ಪ್ರಪಂಚದಲ್ಲಿಯೇ ಅತಿ ಎತ್ತರದ ಏಕಶಿಲಾ ಮೂರ್ತಿಯನ್ನು ಹೊಂದಿರುವಂತಹ ಶ್ರವಣಬೆಳಗೊಳದ ಪ್ರವಾಸಿಗರಿಗೆ ಮೂಲ ಸೌಲಭ್ಯಗಳ ಕೊರತೆಯನ್ನು ಕಾಣುತ್ತಿದ್ದೇವೆ. ರಾಜ್ಯ ದೇಶದಲ್ಲಷ್ಟೇ ಅಲ್ಲದೆ ಹೊರದೇಶದಲ್ಲೂ ಅತಿ ಹೆಚ್ಚು ಪ್ರವಾಸಿಗರು ಬರುವಂತಹ ತಾಣವಾಗಿರುವ ಶ್ರವಣಬೆಳಗೊಳದಲ್ಲಿ ಕುಡಿಯುವ ನೀರಿನ ಸಮಸ್ಯೆ, ಕಸ ವಿಲೇವಾರಿ ಸಮಸ್ಯೆ, ವಾಹನ ನಿಲ್ದಾಣ ಸಮಸ್ಯೆ ಎದ್ದು ಕಾಣುತ್ತಿದೆ. ನಿತ್ಯ ಸಾವಿರಾರು ಪ್ರವಾಸಿಗರು ಭೇಟಿ ನೀಡುವ ಈ ಸ್ಥಳಕ್ಕೆ ಕಳೆದ ಹತ್ತು ದಿನಗಳಿಂದ ಶುದ್ಧ ಕುಡಿಯುವ ನೀರಿನ ಘಟಕ ಕೆಟ್ಟು ಹೋಗಿದೆ. ವಿಂಧ್ಯಗಿರಿ ಬೆಟ್ಟದ ಪಕ್ಕದಲ್ಲಿರುವ ವಾಹನ ನಿಲ್ದಾಣದ ಬಳಿ ಇರುವ ಕುಡಿಯುವ ನೀರಿನ ಘಟಕ ದುರಸ್ತಿಯಾಗಿರುವುದಿಲ್ಲ. ಸ್ವಚ್ಛ ಐಕಾನ್ ಸಿಟಿಯಾಗಿ ಆಯ್ಕೆಯಾಗಿದ್ದರೂ ಕೂಡ ಕಾಮಗಾರಿಗಳು ಅನುಷ್ಠಾನಗೊಂಡಿಲ್ಲ. ರಾಜ್ಯ ಹಾಗೂ ದೇಶದ ವಿವಿಧ ಮೂಲಗಳಿಂದ ವಿದ್ಯಾರ್ಥಿಗಳು ಶಾಲಾ ಪ್ರವಾಸಕ್ಕೆ ಇಲ್ಲಿ ಆಗಮಿಸುತ್ತಾರೆ. ಆದರೆ ಅವರಿಗೆ ವಾಹನ ನಿಲ್ದಾಣದ ಸಮಸ್ಯೆ ಹಾಗೂ ಪ್ರವಾಸಿಗರು ತಮ್ಮ ಆಹಾರವನ್ನು ತಯಾರಿಸಿಕೊಳ್ಳಲು ಮೂಲ ಸೌಲಭ್ಯದ ಕೊರತೆಯನ್ನು ಎದುರಿಸುತ್ತಿದ್ದಾರೆ. ವಾಹನ ನಿಲ್ದಾಣಕ್ಕೆ ಹನ್ನೊಂದು ಲಕ್ಷ ಟೆಂಡರ್ ಕರೆಯಲಾಗಿದೆ, ಆದರೆ ಸ್ವಚ್ಛತೆಯನ್ನ ನಿರ್ಲಕ್ಷಿಸಲಾಗುತ್ತಿದೆ. ಸ್ಥಳೀಯ ಗ್ರಾಮ ಪಂಚಾಯಿತಿ, ಸ್ಥಳೀಯ ಆಡಳಿತ ಮಂಡಳಿ, ಸರ್ಕಾರ ಗಮನ ಹರಿಸಬೇಕೆಂದು ಪ್ರವಾಸಿಗರು ಆಗ್ರಹಿಸುತ್ತಿದ್ದಾರೆ. ಹನ್ನೆರಡು ವರ್ಷಗಳಿಗೊಮ್ಮೆ ನಡೆಯುವ ತ್ಯಾಗಮೂರ್ತಿ ಬಾಹುಬಲಿ ಮಹಾಮಸ್ತಕಾಭಿಷೇಕ ಸಂದರ್ಭದಲ್ಲಿ ಸರ್ಕಾರದಿಂದ ಅಪಾರವಾದ ಅನುದಾನಗಳು ಲಭಿಸಿದರೂ ಕೂಡ ಶಾಶ್ವತವಾದ ಕಾಮಗಾರಿಗಳು ಆಗಬೇಕಾಗಿರುವುದು ಶ್ರವಣಬೆಳಗೊಳದಲ್ಲಿ ಎದ್ದು ಕಾಣುತ್ತಿದೆ.
ಬರುವಂಥವ್ರು ಅಲ್ಲಲ್ಲೇ ಅಡುಗೆ ಮಾಡಿ ತಮ್ಮ ವೇಸ್ಟ್ ಪದಾರ್ಥವನ್ನು ಒಂದು ಕಡೆ ನೀಟಾಗಿ ಹಾಕಿ ಎಲ್ಲಿ ಬೇಕಲ್ಲೇ ಚೆಲ್ಲಿ ಅದನ್ನು ಹೋಗಬಾರ್ದು. ಸ್ವಚ್ಛತೆಯನ್ನು ಕಾಪಾಡಬೇಕು. ಭಾರತ ಸ್ವಚ್ಛತಾ ಒಂದು ಆಂದೋಲನವನ್ನು ಎಲ್ಲರೂ ಅದನ್ನು ಮನದಲ್ಲಿ ಇಟ್ಟುಕೊಂಡು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಈ ಪ್ರೇಕ್ಷಣೀಯ ಸ್ಥಳಗಳು ಇವುಗಳಲ್ಲಿ ನೋಡೋಕೆ ಬಂದವರೆಲ್ಲ ಸಾವಿರಾರು ಜನ ಬರ್ತಾ ಇರ್ತಾರೆ, ವಿದೇಶದಿಂದಲೂ ಬರ್ತಾ ಇರ್ತಾರೆ. ನಮ್ಮ ದೇಶದ ಒಂದು ಘನತೆಯನ್ನು ತೋರಿಸುವಂಥ ಒಂದು ಇದು ಇದು ಅದಕ್ಕೆ ಸ್ವಚ್ಛತೆ ಬಗ್ಗೆ ಹೆಚ್ಚಿನ ಆದ್ಯತೆಯನ್ನು ಕೊಡಬೇಕು. ಭಾರತೀಯರು ಎಲ್ಲರೂ ಇದಕ್ಕೆ ಕೈ ಜೋಡಿಸ್ಬೇಕಂತ ಹೇಳಿ ನಮ್ಮ ಸರ್ಕಾರದಲ್ಲಿ ಒಂದು ಮನವಿ ಮತ್ತು ಈ ಸ್ಥಳೀಯ ಗ್ರಾಮ ಪಂಚಾಯತಿಗಳಲ್ಲಿ ಒಂದು ಮನವಿ. ಇಲ್ಲಿ ಒಂದು ಬಸ್ಸುಗಳ ಬರಲಿಕ್ಕೆ ಒಂದು ವ್ಯವಸ್ಥೆ, ನಿಲ್ಲಲಿಕ್ಕೆ ಒಂದು ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು, ನೀರಿನ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು, ಹಾಗೆ ಸ್ವಚ್ಛತೆ ಬಗ್ಗೆ ಅದನ್ನು ಗಮನ ಹರಿಸಬೇಕು. ಭಾಳಷ್ಟು ಕೊಳೆಯಾಗಿದೆ ಇಲ್ಲೆಲ್ಲ, ನೋಡಲಿಕ್ಕೆ ಭಾಳ ಹೀನಾಯ ಸ್ಥಿತಿ ಇದೆ. ಹೀಗಾಗಿ ಇದನ್ನು ಒಂದು ವ್ಯವಸ್ಥಿತವಾಗಿ ಗ್ರಾಮ ಪಂಚಾಯತಿಯಿಂದ ಅಥವಾ ಸ್ಥಳೀಯ ಆಡಳಿತದಿಂದ ಇದನ್ನು ಸ್ವಚ್ಛತೆಯನ್ನು ಮಾಡಿ ಅಲ್ಲಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ, ಶೌಚಾಲಯ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕಂತ ಹೇಳಿ ನಾನು ಘನ ಸರ್ಕಾರದಲ್ಲೂ ವಿನಂತಿಸಿಕೊಳ್ಳುತ್ತೇನೆ. ಹಾಗೂ ಇಲ್ಲಿಯ ಸ್ಥಳೀಯ ಐಕಾನ್ ಸಿಟಿ ಆಗಿರೋದ್ರಿಂದ ಈ ಒಂದು ಸ್ವಚ್ಛತೆಯನ್ನು ಕಾಪಾಡಬೇಕಂತೇಳಿ ಎಲ್ಲರಲ್ಲೂ ಮನವಿಯನ್ನು ಮಾಡ್ತಾ ಇದ್ದೀನಿ.
ನಿಮ್ಮ ಹೆಸರು ಸರ್?
ಕಿರಣ್ ಲಮಾಣಿ ಅಂತೇಳಿ,
ಎಲ್ಲಿಂದ ಬಂದಿದ್ದೀರಿ?
ದೇವರಹಳ್ಳಿ, ಚನ್ನಗಿರಿ ತಾಲೂಕು, ದೇವರಹಳ್ಳಿ ಗ್ರಾಮ, ಚನ್ನಗಿರಿ ತಾಲೂಕು, ದಾವಣಗೆರೆ ಡಿಸ್ಟಿಕ್ಕಿಂದ ನಾವು ಕೂಡ ಪ್ರವಾಸಕ್ಕೆ ಬಂದಿದ್ದೀವಿ. ಇಲ್ಲಿಯ ಸ್ಥಿತಿಯನ್ನು ನೋಡಿ ನಮಗೂ ಒಂಥರ ಭಾಳಷ್ಟು ಬೇಜಾರಾಗಿದೆ. ದಯವಿಟ್ಟು ಇದನ್ನು ಒಂದು ಸ್ವಚ್ಛತೆಯನ್ನು ಮಾಡಿಕೊಡ್ಬೇಕು. ಮುಂದಿನ ದಿನಗಳಲ್ಲಿ ಭಾಳಷ್ಟು ನೀಟಾದ ಒಂದು ವ್ಯವಸ್ಥೆಯನ್ನು ಮಾಡಬೇಕಂತೇಳಿ ಗ್ರಾಮ ಪಂಚಾಯತಿ ಮತ್ತು ಸ್ಥಳೀಯ ಆಡಳಿತ ಹಾಗೂ ಸರ್ಕಾರದಲ್ಲಿ ನಾನು ಒಂದು ಮನವಿಯನ್ನು ಮಾಡ್ತಾ ಇದ್ದೇನೆ.